ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಜನನಿ ವತ್ಸಲ, ಜನನಿ ಟಾಕ್ಗೆ ಸ್ವಾಗತ. ಸ್ನೇಹಿತರೆ, ನಾನೊಂದು ಸಾಮಾಜಿಕವಾಗಿ ಹೆಣ್ಣು ಮಕ್ಕಳ ಪರವಾಗಿ ಹಾಗೂ ಯುವಜನರ ಪರವಾಗಿ ಸಾಕಷ್ಟು ಒಂದಷ್ಟು ಮಾತುಗಳನ್ನು ನನಗೆ ತಿಳಿದ ಪ್ರಕಾರ, ನನಗೆ ಗೊತ್ತಿರುವ ಹಾಗೆ ನನ್ನ ಒಂದು ಅನಿಸಿಕೆಯನ್ನು ನಾನು ಹೇಳ್ತಾ ಇದ್ದೀನಿ. ಇದು ಯಾವ ಅನಿಸಿಕೆ ಅಷ್ಟೇ. ಸ್ನೇಹಿತರೆ, ನಾ ಈ ಇತ್ತೀಚಿನ ದಿನಗಳಲ್ಲಿ ಒಂದು ತುಂಬ ಸುದ್ದಿ ಮಾಡಿದ, ಕರ್ನಾಟಕದಲ್ಲಿ ತುಂಬ ಸುದ್ದಿ ಮಾಡಿದಂತಹ ಒಂದು ವಿಚಾರ ಇತ್ತೀಚೆ ಒಂದು ಎರಡು ವಾರಗಳ ಹಿಂದೆ. ಯಾವ ವಿಚಾರ ಅಂದರೆ, ಶಾಲಾ ಟಾಯ್ಲೆಟ್ನಲ್ಲಿ ಒಂಬತ್ತನೇ ತರಗತಿಯ ವಿದ್ಯಾರ್ಥಿನಿ ಒಂದು ಮಗುವಿಗೆ ಜನನವನ್ನು ನೀಡಿದ್ದಾಳೆ ಅನ್ನುವಂಥ ವಿಚಾರ. ಅದು ಉತ್ತರ ಕರ್ನಾಟಕದ ಯಾದಗಿರಿ ಜಿಲ್ಲೆಯ ವಸತಿ ಶಾಲೆಯಲ್ಲಿ. ಸ್ನೇಹಿತರೆ, ಎಲ್ಲಿಗೆ ಬಂತು ನಮ್ಮ ವ್ಯವಸ್ಥೆ ಹಾಗೂ ಎಲ್ಲಿಗೆ ಬಂತು ಹೆಣ್ಣು ಮಕ್ಕಳ ಪರಿಸ್ಥಿತಿ ಹಾಗೂ ಎಲ್ಲಿಗೆ ಬಂತು ಹೆಣ್ಣು ಮಕ್ಕಳನ್ನು ಬಳಕೆ ಮಾಡಿಕೊಳ್ಳುವಂತಹ ರೀತಿ? ಹೌದು, ಇಲ್ಲಿ ಶಾಲೆಯ ಇಲ್ಲಿ ಇಲ್ಲಿ ಆಗಿರುವಂಥ ಸುದ್ದಿ ಏನಂದರೆ, ಅವಳಿಗೆ ಮನವೊಲಿಸಿ ಅವನು ಬಳಸಿಕೊಂಡು ಈ ರೀತಿಯಾದಂತಹ ಒಂದು ಈ ರೀತಿಯಾದಂತಹ ಬಳಸ್ಕೊಂಡಿದ್ದಾನೆ ಅಂತ ಹೇಳ್ತಾ ಇರುವಂಥದ್ದು. ಹೌದು, ಆಯಿತು, ನೋಡೋಣ. ಆದರೆ ಆ ಒಂದು ವ್ಯಕ್ತಿಗೆ ಯಾವ ಒಂದು ವಯಸ್ಸಿನ ಹುಡುಗಿಯ ಮೇಲೆ ಈ ರೀತಿಯಾದಂತಹ ಒಂದು ಕ್ರಿಯೆ ಮಾಡ್ತಾ ಇದ್ದೀವಿ ಅನ್ನುವಂಥ ಒಂದು ಜ್ಞಾನ ಇಲ್ವಾ, ಅರಿವಿಲ್ಲ? ಹದಿನಾಲ್ಕು ವರ್ಷದ ಒಂದು ಹುಡುಗಿ ಅಂದರೆ ಅವನಿಗೆ ಸುಮಾರು ವರ್ಷ ವಯಸ್ಸಾಗಿದೆ. ಎಲ್ಲಿಗೆ ಒಂದು ವ್ಯವಸ್ಥೆ? ಅವನ ಒಂದು ತೀ ತೀಟೆಯನ್ನು ತೀರಿಸ್ಕೊಳ್ಳೋಕ್ಕೋಸ್ಕರ ಈ ರೀತಿಯಾದಂತಹ ಒಂದು ವಿಚಾ ಈ ರೀತಿಯಾದಂತಹ ಒಂದು ಹೆಣ್ಣು ಮಗವನ್ನು ಬಳಸ್ಕೊಂತಿದ್ದಲ್ಲ, ಇದು ಒಂದು ಮಾನಸಿಕವಾಗಿ ತೊಂದರೆ ಇರುವಂತಹವರೇ ಈ ರೀತಿಯಾದಂತಹ ಕೃತ್ಯನ ಮಾಡುವಂತಹದ್ದು. ಆದರೆ ಆ ಹೆಣ್ಣು ಮಗು ಏನು ಮಾಡಿತ್ತು? ಈಗ ಒಂಬತ್ತನೇ ತರಗತಿಯಿಂದ ಒಂದು ಮಗುವಿಗೆ ಜನ್ಮ ನೀಡಿದ್ದಾಳೆ ಅಂದರೆ ಅವರ ಪರಿಸ್ಥಿತಿ ಅವಳ ಪರಿಸ್ಥಿತಿ ಏನು, ಆಕೆಯ ಆ ಮಗುವಿನ ಆ ಮಗುವಿನ ಪರಿಸ್ಥಿತಿ ಏನು? ಇದೇ ನೋಡಿ ವ್ಯವಸ್ಥೆ ಆಗ್ತಿರುವಂತಹದ್ದು. ಇಲ್ಲಿ ವಯಸ್ಸನ್ನು ನೋಡ್ತಾ ಇಲ್ಲ, ಪರಿಸ್ಥಿತಿಯನ್ನು ನೋಡ್ತಾ ಇಲ್ಲ. ಆದರೆ ಈ ಈ ಒಂದು ಕ್ರಿಯೆಗೆ ಹೆಣ್ಣು ಮಕ್ಕಳನ್ನ ಬಳಸ್ಕೊಂತಿರುವಂತಹ ವಿಚಾರ ಇದೆಯಲ್ಲ, ಖಂಡಿತವಾಗ್ಲೂ ಸಹ ವ್ಯವಸ್ಥೆ ಬೇರೆ ಕಡೆಗೆ ಹೋಗ್ಬಿಟ್ಟಿದೆ. ಇದು ಎಲ್ರಿಗೂ ಸಹ ಗೊತ್ತಿರುವಂತಹ ವಿಚಾರನೇ. ಆದರೆ ನಾನೇನು ನಾನಿಲ್ಲಿ ಏನು ಎಚ್ಚರಿಕೆಯನ್ನು ವಹಿಸ್ತಾ ಇದ್ದೀನಿ ಅಂದರೆ, ನಿಮ್ಮ ಮನೆಯ ಹೆಣ್ಣು ಮಕ್ಕಳು ವಸತಿ ಶಾಲೆಗಳಿರ್ತಾವ, ಖಂಡಿತವಾಗ್ಲೂ ನೀವು ನಿಗಾ ವಹಿಸಿ. ಅಲ್ಲಿನ ಅಧಿಕಾರಿಗಳು ಹಾಗೂ ಅಲ್ಲಿನ ಸಿಬ್ಬಂದಿಗಳು ಯಾವುದೇ ರೀತಿಯಾದಂತಹ ಸುರಕ್ಷತೆಯನ್ನು ಕೊಟ್ಟರೂ ಸಹ ನೀವು ನಿಮ್ಮ ಹೆಣ್ಣು ಮಕ್ಕಳು ವಸತಿ ಶಾಲೆಗಳಿದೆ ಖಂಡಿತವಾಗ್ಲೂ ನಿಗಾ ವಹಿಸಿ ಹೋಗಿ ಒಂದು ವಾರಕ್ಕೊಮ್ಮೆ ಹೋಗಿ ವಿಚಾರಿಸಿಕೊಳ್ಳಿ. ಹಾಗೂ ವಸತಿ ಶಾಲೆಗಳಲ್ಲಿ ಏನಾದರೂ ಮೂಲಭೂತ ಸೌಕರ್ಯಗಳ ಸಮಸ್ಯೆ, ನಿಮಗೇನಾದರೂ ಅಲ್ಲಿ ಅವ್ಯವಸ್ಥೆ ಆಗ್ತಾ ಇದೆಯಾ ಅನ್ನುವಂತಹ ಕಂಡು ಬಂದಲ್ಲಿ ದಯವಿಟ್ಟು ಅಲ್ಲಿನ ಜಿಲ್ಲಾ ಅಧಿಕಾರಿಗಳಿಗೆ ದಯವಿಟ್ಟು ಮನವಿಯನ್ನು ನೀಡಿ. ಮನವಿಯನ್ನು ನೀಡಿದರೆ ಏನಾದರೂ ಒಂದು ವ್ಯವಸ್ಥೆಯಲ್ಲಿ ಬದಲಾವಣೆ ಆಗೇ ಆಗುತ್ತೆ. ಮರ್ತ್ಬಿಟ್ಟಿದ್ದಾರೆ ಎಲ್ಲ ವಸತಿ ಶಾಲೆಗಳನ್ನು ಮರ್ತಿದ್ದಾರೆ. ಹೆಣ್ಣು ಮಕ್ಕಳ ಮೇಲೆ ರಕ್ಷಣೆಯನ್ನು ಮಾಡುವಂಥದ್ದು, ಸುರಕ್ಷತೆಗಳನ್ನು ಮಾಡುವಂತಹದ್ದು ವ್ಯವಸ್ಥೆಗಳನ್ನು ಮರೆತು ಬಿಟ್ಟು ಈಗ ಈಗ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಒಂದು ಒಂಬತ್ತನೇ ತರಗತಿಯ ವಿದ್ಯಾರ್ಥಿನಿ ಅವಳು ಅವಳು ಆ ಒಂದು ಒಂಬತ್ತು ತಿಂಗಳು ಕಳೆಯುವಂಥ ಪ್ರೋಸೆಸ್ಸಲ್ಲಿ ಅವಳಿಗೆ ಯಾರು ಸಹ ಅದನ್ನ ಸಮಾಜಕ್ಕೆ ಅಥವಾ ವಿಚಾರಕ್ಕೆ ತರಲೇ ಇಲ್ವಾ? ಮಗು ಏರುವಷ್ಟು ಅವಳನ್ನ ಸುರಕ್ಷತೆ ಮಾಡಿ ಯಾರಿಗೂ ಗೊತ್ತಾಗದೆ ಈ ರೀತಿಯಾಗಿ ಯಾರು ರಕ್ಷಣೆ ಮಾಡಿದ್ರು? ತಂದೆ ತಾಯಿ ರಕ್ಷಣೆ ಮಾಡಿದ್ರ, ಸಿಬ್ಬಂದಿ ವರ್ಗದವರು ರಕ್ಷಣೆ ಮಾಡಿದ, ಇಲ್ಲ ಅವನ್ ರಕ್ಷಣೆ ಅತ್ಯಾಚಾರ ಮಾಡಿದಂತ ಅವನ್ ರಕ್ಷಣೆ ಮಾಡಿದ್ನಾ, ಇಲ್ಲ ಯಾರು ರಕ್ಷಣೆ ಮಾಡಿದ್ರು? ಆ ಮಗು ಏರೋವರೆಗೂ ಸಹ ಆ ಆ ಹುಡುಗಿಗೆ ಮಾತನಾಡುವಂಥ ಶಕ್ತಿ ಇರ್ಲಿಲ್ವಾ? ಅವಳ ಸ್ನೇಹಿತರ ಜೊತೆಗೆ ಇರ್ಲಿಲ್ವಾ? ಶಾಲೆಗೆ ಹೋಗ್ತಾ ಇರ್ಲಿಲ್ವಾ? ಎಲ್ಲಿಗೆ ಹೋಗ್ತಾ ಇದ್ಲು ಹಂಗಾದ್ರೆ? ತುಂಬಾ ಕಾಡುವಂತಹ ಪ್ರಶ್ನೆ ಇದು. ಆ ಒಂಬತ್ತು ತಿಂಗಳು ಏನೆಲ್ಲ ಮಾಡಿ ಅವಳ ಪರಿಸ್ಥಿತಿಗಳಲ್ಲಿ ಯಾರೊಟ್ಟಿಗೆ ಮಾತನಾಡಿದಾಳೆ ಅನ್ನೋದು ಸಹ ಗೊತ್ತಾಗಿಲ್ಲ ಅಲ್ವಾ? ನೀವು ಯೋಚನೆ ಮಾಡಿ, ಆ ಒಂದು ಹುಡುಗಿ ಮಾತನಾಡದಂತಹ ಪರಿಸ್ಥಿತಿಗಳಲ್ಲಿ ಒಂಬತ್ತು ತಿಂಗಳು ಏನ್ ಮಾಡಿದ್ದಾಳೆ ಅಂತ, ಎಲ್ಲಿದ್ದಾಳೆ, ಯಾರು ರಕ್ಷಣೆ ಮಾಡಿದ್ದಾರೆ ಅನ್ನುವಂತಹದ್ದು ತುಂಬಾ ಕಾಡುವಂತಹ ಪ್ರಶ್ನೆಗಳಿದೆ. ಆದ್ರೂ ಸಹ ಅವಳು ಆರೋಗ್ಯಕರವಾಗಿರ್ಲಿ, ನಾವು ಖಂಡಿತವಾಗ್ಲೂ ಅವಳ ಪರಿಸ್ಥಿತಿಗಳು ಮನಸ್ಥಿತಿಗಳು ನಮ್ಗೆ ಗೊತ್ತಿಲ್ಲ. ಆದ್ರೆ ಇದು ಒಂದು ಹೆಣ್ಣು ಮಕ್ಕಳ ಮೇಲೆ ಹೆಣ್ಣು ಮಕ್ಕಳ ಮೇಲೆ ಪೋಷಕರು ಎಷ್ಟು ನಿಗಾ ವಹಿಸ್ಬೇಕು ಅನ್ನುವಂತಹದ್ದು ನಾವು ನಿಗಾ ವಹಿಸ್ಬೇಕು ಅನ್ನೋದಕ್ಕೆ ಒಂದು ಎಚ್ಚರಿಕೆ ಆಗಿದೆ. ಆದರೆ ಈ ಒಂದು ಪರಿಸ್ಥಿತಿಗೆ ಯಾವ ಹೆಣ್ಣು ಮಕ್ಕಳು ಸಹ ಬರಬಾರ್ದು, ಖಂಡಿತವಾಗ್ಲೂ ಬರಬಾರ್ದು. ಕಣ್ ಚೆನ್ನಾಗಿ ಓದಬೇಕು, ಒಂದು ವ್ಯವಸ್ಥಿತವಾಗಿ ದುಡಿಬೇಕು, ತನ್ನ ಕಾಲ ಮೇಲೆ ಅವಳು ನಿಂತ್ಕೋಬೇಕು. ಆ ರೀತಿಯಾದಂತಹ ಕೆಲಸ, ಆ ರೀತಿಯ ಮನಸ್ಥಿತಿಯನ್ನು ಬೆಳೆಸ್ಬೇಕೇ ಹೊರತು ಈ ರೀತಿಯಂತಹ ಅಂತಹ ಪರಿಸ್ಥಿತಿಗಳಿಗೆ, ಈ ರೀತಿಯ ಮನಸ್ಥಿತಿಗೆ ಖಂಡಿತವಾಗ್ಲೂ ತರಬಾರ್ದು. ಆ ವ್ಯಕ್ತಿ ಇದಾನಲ್ಲ, ಖಂಡಿತವಾಗ್ಲೂ ಸಹ ಶಿಕ್ಷೆಗೆ ಒಳಪಡುವಂತಹ ವ್ಯಕ್ತಿ. ಯಾವ ಯಾವ ವಯಸ್ಸಿನ ಹುಡುಗಿಯ ಮೇಲೆ ತನ್ನ ದಾ ತನ್ನ ದಾಹವನ್ನ ತೀರಿಸ್ಕೊಳಕ್ಕೆ ಹೋಗಿದ್ದಾನೆ, ಅವನಿಗೆ ಒಂದು ಹೆಂಡತಿಯೇ ಇದ್ದು ಸಹ ಈ ಹುಡುಗಿಯನ್ನ ಬಳಸಿಕೊಂಡಿದ್ದಾನೆ. ಅಂದ್ರೆ ಆ ಈಗಿನ ಹೆಣ್ಣು ಮಕ್ಕಳ ಪರಿಸ್ಥಿತಿಗಳು, ಮನಸ್ಥಿತಿಗಳು ಯಾವ ರೀತಿಯಾಗಿದೆ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕು. ಹಾಗೂ ಶಾಲಾ ಕಾಲೇಜುಗಳಲ್ಲಿ ಜಾಗೃತಿ ಮೂಡಿಸುವಂತಹ ಒಂದು ತರಬೇತಿಗಳು ಸಹ ಆಗ್ಬೇಕು, ಅಭಿಯಾನಗಳಾಗಬೇಕು. ಸರ್ಕಾರದ ವ್ಯವಸ್ಥೆಗಳನ್ನ ಸರ್ಕಾರದ ವ್ಯವಸ್ಥೆಗಳಲ್ಲಿ ಸರಿಯಾದಂತಹ ಜಾಗೃತಿ ಅಭಿಯಾನಗಳಾಗಬೇಕು, ಎಚ್ಚರಿಕೆ ಆಗಬೇಕು, ಹೆಣ್ಣು ಮಕ್ಕಳ ಮೇಲೆ ನಿಗಾ ವಹಿಸ್ಬೇಕು, ಸುರಕ್ಷತೆಯನ್ನು ವಹಿಸ್ಬೇಕು. ಹಾಗೆ ಆ ಅವ್ರಿಗೆ ಯಾವುದು ಮುಖ್ಯ ಅನ್ನುವಂಥದ್ದು ಇಲ್ಲಿ ಸಾಮಾಜಿಕ ವ್ಯವಸ್ಥೆಗಳಲ್ಲಿ ಈಗ ನಾವು ನೋಡ್ತಾ ಇದ್ದೀರಾ ಹೆಣ್ಣು ಮಕ್ಕಳ ಮೇಲೆ ಆಗ್ತಿರುವಂತಹ ದೌರ್ಜನ್ಯಗಳೆಲ್ಲ. ಆದ್ರೆ ಆ ಇಲ್ಲಿ ಯಾವ ರೀತಿಯಾಗಿ ಹೆಣ್ಣು ಮಕ್ಕಳು ಸುರಕ್ಷಿತವಾಗಿರ್ಬೇಕು, ಅವರನ್ನ ಅವರು ಯಾವ ರೀತಿಯಾಗಿ ರಕ್ಷಣೆ ಮಾಡ್ಕೊಳ್ಬೇಕು ಅನ್ನುವಂತಹದ್ದು ಖಂಡಿತವಾಗ್ಲೂ ಸರ್ಕಾರ ವ್ಯವಸ್ಥಿತವಾಗಿ ಮಾಡಬೇಕಾಗಿದೆ. ಆದ್ರೆ ಪೋಷಕರ ಪಾತ್ರ ತುಂಬಾ ಬಹುದೊಡ್ಡದ್ದು. ದಯವಿಟ್ಟು ನಿಮ್ಮ ವಸತಿ ಶಾಲೆಗಳು ನಿಮ್ಮ ಹೆಣ್ಣು ಮಕ್ಕಳಿದ್ರೆ ಖಂಡಿತವಾಗ್ಲೂ ನಿಗಾ ವಹಿಸಿ. ಅಲ್ಲಿನ ಮೂಲಭೂತ ಸೌಕರ್ಯಗಳು, ಅಲ್ಲಿ ವ್ಯವಸ್ಥೆಗಳು ಸರಿ ಇಲ್ಲ ಅಂದ್ರೆ ದಯವಿಟ್ಟು ಅಲ್ಲಿನ ಜಿಲ್ಲಾಧಿಕಾರಿಗಳಿಗೆ ಒಂದು ಒಂದು ಮನೆ ಒಂದು ಪತ್ರವನ್ನು, ಒಂದು ದೂರನ್ನು ಸಲ್ಲಿಸಿ ಸರಿಪಡಿಸಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಈ ಒಂದು ಪ್ರಕರಣ ಇದೆಯಲ್ಲ, ಇದು ಕರ್ನಾಟಕದಲ್ಲಿ ಎಲ್ಲೋ ನಡೆದಿದೆ ಅಂತ ದಯವಿಟ್ಟು ನೀವು ಉದಾಸೀನ ಮಾಡಕ್ಕೆ ಹೋಗ್ಬಿಡಿ. ನಿಮ್ಮ ಮನೆಯ ಹೆಣ್ಣು ಮಕ್ಕಳ ಮೇಲೆ ನಿಗಾ ವಹಿಸಿ ಸುರಕ್ಷಿತವಾಗಿ ಸು ಏನು ರಕ್ಷಣೆಯನ್ನು ಕೊಡಿ. ಅವರು ಚೆನ್ನಾಗಿ ಓದುವಂತೆ ಇರುವಂತಹ ವಾತಾವರಣವನ್ನು ಕಲ್ಪಿಸಿಕೊಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.